Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೆಳ್ಮಣ್ ಕಡೆಗೆ ಹೊರಟಿದ್ದೇನೆ. ಕೃಷಿ ಅಂತ ಹೇಳಿದ್ರೆ ಅದು ಪ್ರತಿನಿತ್ಯ ರನ್ನಿಂಗ್ ಇರುವಂಥದ್ದು, ಪ್ರತಿನಿತ್ಯ ಓಡ್ತಾ ಇರ್ತದೆ, ಕಲಿಯುವಂಥದ್ದು, ಕಲಿಸುವಂಥದ್ದು. ಅದರ ಕೃಷಿಗೆ ತುಂಬ ಜನ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಬರ್ತಾರೆ, I T ಕ್ಷೇತ್ರದಲ್ಲಿರೋರು ಬರ್ತಾರೆ, ಬೇರೆ ಬೇರೆ ಕಂಪನಿಯನ್ನು ರಿಸೈನ್ ಮಾಡಿ ಕೃಷಿಗೆ ಬರ್ತಾರೆ. ಆದರೆ ಎಷ್ಟೋ ಬಾರಿ ಅವರು ಬಂದ ಮೇಲೆ ಯಶಸ್ವಿ ಆಗೋದು ಸ್ವಲ್ಪ ಕಡಿಮೆ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಕೃಷಿಯಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ತಾರೆ. ಉದಾಹರಣೆಗೆ ದನ ಸಾಕುದು ಅಂತ ಹೇಳಿದ್ರೆ ನೂರು ದನವನ್ನು ಸಾಕ್ತಾರೆ, ಕೋಳಿ ಸಾಕುದು ಅಂತ ಹೇಳಿದ್ರೆ ಸಾವಿರಾರು ಕೋಳಿಗಳನ್ನು ಸಾಕ್ತಾರೆ, ಅಡಿಕೆ ಅಂತ ಹೇಳಿದ್ರೆ ಅಡಿಕೆ ಮಾತ್ರ ಹಾಕ್ತಾರೆ. ಆದರೆ ಇಲ್ಲಿ ಯಶಸ್ವಿ ಆಗ್ಲಿಕ್ಕೆ ಒಂದು ಸುಲಭ ಸೂತ್ರ ಏನು ಅಂತ ಹೇಳಿದ್ರೆ ಸರ್ಕಲ್ ಮಾಡಿಕೊಳ್ಳುವಂಥದ್ದು. ಅಂದ್ರೆ ಹೈನುಗಾರಿಕೆ, ಕೃಷಿ, ಕೋಳಿ ಸಾಕಣೆ ಇದನ್ನೆಲ್ಲ ಒಟ್ಟು ಸೇರಿಸಿ ಆ ಸರ್ಕಲ್ಗಳ ಮುಖಾಂತರ ಒಂದರ ರೇಟ್ ಕಡಿಮೆ ಆದ್ರೆ, ಒಂದು ರೋಗದಿಂದ ಹೊಡೆತ ಬಿದ್ದರೂ ಕೂಡ ಆಗ ಇನ್ನೊಂದು ಅವರಿಗೆ ರಿಕವರಿ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಈ ರೀತಿಯ ಒಂದು ಮಾದರಿಯಾಗಿರುವಂತಹ ಕೃಷಿಕರು ದಿನೇಶ್ ಶೆಟ್ಟರು. ಅವರು ಕೂಡ ಎ ಸಿ ಮೆಕ್ಯಾನಿಕ್ ಆಗಿದ್ರು, ಅವರೊಟ್ಟಿಗೆ ಎ ಸಿ ಕೆಲಸ ಮಾಡುವಂತ ಕೆಲಸಗಾರರಿದ್ರು. ಅದನ್ನು ಬಿಟ್ಟು ಕೃಷಿಗೆ ಬಂದರು. ಕೃಷಿಗೆ ಬಂದಾದ್ಮೇಲೆ ಕೇವಲ ಒಂದನ್ನು ನಂಬಲಿಲ್ಲ ಅವರು, ಅದರೊಟ್ಟಿಗೆ ಎಲ್ಲವನ್ನು ಮಾಡಿಕೊಂಡ್ರು. ಅಡಿಕೆ ತೋಟವನ್ನು ಸೂಪರ್ ಆಗಿ ಮಾಡಿದ್ದಾರೆ, ಅದರೊಟ್ಟಿಗೆ ಭತ್ತ ಕೃಷಿಯನ್ನು ಮಾಡ್ತಾರೆ, ಗೊಬ್ಬರ ಗ್ಯಾಸ್, ಮಲ್ಲಿಗೆ, ಕೋಳಿ ಗೊಬ್ಬರದಿಂದ ಅಡಿಕೆ ತೋಟ ಮೇಂಟೈನ್ ಮಾಡ್ತಾರೆ, ದನದ ಗೊಬ್ಬರದಿಂದ ಗೊಬ್ಬರ ಗ್ಯಾಸ್ ಉಪಯೋಗ ಮಾಡ್ತಾರೆ, ಗೊಬ್ಬರ ಗ್ಯಾಸ್ನ ಸ್ಲರಿಯಿಂದ ಭತ್ತವನ್ನು ಬೆಳೀತಾರೆ. ಈ ರೀತಿ ಒಂದು ಸೂಪರ್ ಆಗಿರುವಂಥ ಒಂದು ಸರ್ಕಲ್ ಮುಖಾಂತರ ಕೃಷಿಯನ್ನು ಮಾಡ್ತಿದ್ದಾರೆ ಅಂತ ದಿನೇಶ್ ಶೆಟ್ಟರ ಮನೆಗೆ ನಾನು ಬಂದಿದ್ದೇನೆ. ಅವರ ಕೃಷಿಯ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಎ ಸಿ ಮೆಕ್ಯಾನಿಕ್ ಆಗಿದ್ರಿ ನೀವು, ಅದು ನೀವೇ ಮಾಡ್ತಿದ್ರಿ ಅಲ್ಲ?
ಹಾ ಹಾ ಸ್ವಂತ ಓನಾಗಿ ಒಂದು ಮೂರು ನಾಲ್ಕು ಜನ ಲೇಬರ್ ಇಟ್ಟು ಮಾಡ್ತಾ ಇದ್ವಿ.
ಅಲ್ಲ, ಅದನ್ನು ಬಿಟ್ಟು ಈ ಹೈನುಗಾರಿಕೆಗೆ ಅಥವಾ ಕೃಷಿಗೆ ಯಾಕೆ ಬಂದ್ರಿ?
ಅಂದ್ರೆ ಕೊರೋನಾ ಟೈಮಲ್ಲಿ ಸ್ವಲ್ಪ ಅಲ್ಲಿ ವ್ಯಾಪಾರದಲ್ಲಿ ಒಂಚೂರು ಡಲ್ ಆಯ್ತು.
ಹಾ
ಮತ್ತೆ ಒಂದು ಕೃಷಿಯಲ್ಲಿ ಒಂಚೂರು ಇಂಟ್ರೆಸ್ಟ್ ಇತ್ತು, ಇದು ಮಾಡುವ ನೋಡುವ ಹೇಗೆ ಆಗ್ತದೆ ಅಂತ. ನಾವು ಇದಕ್ಕೆ ಈ ಫೀಲ್ಡ್ಗೆನೆ ಫಸ್ಟ್ ಹೊಸಬರು, ನಮ್ಗೇನು ಅದರಲ್ಲಿ ಅನುಭವ ಇದು ಮಾಡಿದಲ್ಲ ನಮ್ಮವರು.
ಹಾ ಹೊಸ್ತು. ಹಾ
ನಾವು ಸಣ್ಣ ಪ್ರಮಾಣದಲ್ಲಿ ಒಂದು ನಾಲ್ಕು ಸಾವಿರದ್ದು ಎರಡು ಶೆಡ್ ಮಾಡಿದ್ದೇವೆ ಫಸ್ಟಿಗೆ, ಎರಡು ಎರಡು ಸಾವಿರ ಒಂದು ಶೆಡ್ ಅಲ್ಲಿ ಎರಡು ಸಾವಿರ, ಆ ಶೆಡ್ ಅಲ್ಲಿ ಎರಡು ಸಾವಿರ.
ಹಾ ಹಾ ಇದೀಗ ಒಂದು ಶೆಡ್ಡಲ್ಲಿ ನಾಲ್ಕು ಸಾವಿರ ಅಲ್ಲ? ಹಾ, ಎರಡು ನಾಲ್ಕು ಸಾವಿರ.
ಹಾ.
ಹಾ, ಒಟ್ಟು ಇಂಥ ಎಷ್ಟು ಶೆಡ್ ಇದೆ?
ಇದರಲ್ಲಿ ನಾವು ಸೊಸೈಟಿಯಿಂದ ಲೋನ್ ಮಾಡಿ, ಕೃಷಿ ಲೋನ್ ಮಾಡಿ, ಅಗ್ರಿಕಲ್ಚರ್ ಲೋನ್ ಮಾಡಿ ಇದು ಮಾಡಿರುವಂತದ್ದು.
ಹಾ
ಆಗ ನಮ್ಮ ನಮ್ಮಲ್ಲಿ ಬಂಡವಾಳ ಹಾಕ್ಲಿಕ್ಕೆ ಇರ್ಲಿಲ್ಲ ಕೈಯಿಂದ, ಅವರು ಸೊಸೈಟಿ ಅವರು ಸಪೋರ್ಟ್ ಮಾಡಿ ಫಾರ್ಮ್ ಮಾಡಿದ್ದೀವಿ.
ಹಾ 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 ಒಟ್ಟು ಎಷ್ಟು ಶೆಡ್ ಇದೆ ಇಂಥದ್ದು?
ಒಟ್ಟಿಗೆ ಈಗ ನಾಲ್ಕಿದೆ, ಅದರ ಬಂದ ಇನ್ಕಮ್ ಇಂದಾನೆ ಪುನಃ ಎರಡು ಮಾಡಿದ್ದೀವಿ. ಈಗ ಒಟ್ಟಿಗೆ ನಮಗೆ
ಹಾ, ನೀವೇ ಮಾಡಿದ್ದು. ಹಾ ಹಾ ಹಾ
ಒಂಬತ್ತು ಸಾವಿರ ಕೋಳಿ ಇದೆ ಈಗ.
ಈಗ ಒಂಬತ್ತು ಸಾವಿರ ಕೋಳಿ ಇದೆ.
ಹಾ,
ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾಡ್ತೀರಿ?
ವರ್ಷದಲ್ಲಿ ಒಂದು ಆರು ಬ್ಯಾಚ್ ಆಗ್ತದೆ.
ಹಾ, ಎಷ್ಟು ದಿನ ಇದು?
ಅವರದ್ದು ಲೆಕ್ಕ ನಲವತ್ತೆರಡು ದಿನ, ಕೆಲವು ಸಲ ನಲವತ್ತು ದಿನಕ್ಕೂ ತೆಗಿತಾರೆ, ನಲವತ್ತೈದು ದಿನನೂ ಆಗ್ತದೆ, ಒಂದು ಎರಡು ದಿನ ಡಿಫ್ರೆನ್ಸ್ ಆಗ್ತದೆ ಅಂತ.
ಹಾ
ನಾವು ಜಾಸ್ತಿ ನಾವು ಇಂಟಿಗ್ರೇಷನ್ ಮಾಡ್ತಾ ಇರೋದು ಅರುಣ್ ಪೌಲ್ಟ್ರಿಯಿಂದ.
ಹಾ
ಅಂತ ಪ್ರಾಬ್ಲಮ್ ಏನಿಲ್ಲ. ನಾವು ಜಾಸ್ತಿಯಾಗಿ ಆಯುರ್ವೇದಿಕ್ ಮೆಡಿಸಿನ್ ಹಾಕ್ತಾರೆ, ಬೇರೆ ಬೇರೆ ಪ್ರಾಬ್ಲಮ್ಸ್ ಕಡಿಮೆ.
ಹಾ ಹಾ
ಮೈನರ್ ಪ್ರಾಬ್ಲಮ್ ಈಗ ಮಳೆಗಾಲಕ್ಕೆ ನೋಡಿ ಎಲ್ಲ ಸ್ವಲ್ಪ ಲೂಸ್ ಮೋಷನ್ ಅದೆಲ್ಲ ಬರ್ತದೆ.
ಹಾ ಹಾ ಹಾ
ಟ್ರ್ಯಾಕಿಂಗ್ ಎಲ್ಲ ಕರೆಕ್ಟ್ ಮಾಡ್ತಾ ಇದ್ರೆ ಪ್ರಾಬ್ಲಮ್.
ಹಾ
ಟ್ರ್ಯಾಕಿಂಗಿಗೆ ನಾವು ಒಂದು ಮಿಷಿನ್ ತಂದಿದ್ದೀವಿ.
ಹಾ ಅದೊಂದು ಮಿಷನ್ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದಾ?
ಹಾಂ, ಅದು ಗ್ರಾಸ್ ಕಟ್ಟಿಂಗ್ ಮಿಷಿನೇ, ಅದಕ್ಕೇನೆ ಆಲ್ಟರ್ ಮಾಡಿ ನಾವು ಇದು ಮಾಡ್ತೇವೆ.
ಹಾ ಹಾ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದಾ?
ಹಾಂ, ಸ್ಟಾರ್ಟ್ ಮಾಡ್ತೇವೆ.
ನೋಡಿ ಒಂದ್ಸಲ ಸ್ಟಾರ್ಟ್. ಒಟ್ಟಾರೆಯಾಗಿ ಎಷ್ಟು ದಿನ ಬೇಕಾಗುತ್ತೆ ಇದಕ್ಕೆ?
ಒಂದು ಬ್ಯಾಚ್ ಮುಗಿಲು ನಲವತ್ತೈದು ದಿನ, ಒಂದು ಹದಿನೈದು ದಿನ ಕ್ಲೀನಿಂಗಿಗೆ ಶೆಡ್ ಕ್ಲೀನ್ ಮಾಡಿ ನಾವು ಪುನಃ ರೆಡಿ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಪುನಃ ಮರಿ ಹಾಕ್ತಾರೆ ಅವರು.
ಹಾ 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 ಬಿಸಿ ಕೆಲಸ ಮಾಡ್ತಿದ್ರಿ, ಅದರ ಮಧ್ಯದಲ್ಲಿ ಇದನ್ನು ಮಾಡ್ಲಿಕ್ಕೆ ಶುರು ಮಾಡಿದಿರಿ. ಒಟ್ಟಾರೆ ಕೃಷಿಯಲ್ಲಿ ಇದು ಹೇಗೆ ಒಳ್ಳೇದು ಅಂತ ನೀವು ಹೇಳ್ತೀರಿ ಈ ಕೃಷಿ?
ಅದು ಆ ಸಮಸ್ಯೆಗಿಂತ ಇದು ಉತ್ತಮ. ನಮ್ಮ ಮನೆ ಕೆಲಸ, ಮನೆ ತೋಟ ಮತ್ತೆ ಕೋಳಿ ಫಾರ್ಮು ಒಟ್ಟಿಗೆ ಒಂದು ಕಂಬೈನ್ಡ್ ಕೃಷಿಯಾಗಿ ನಮಗೆ ಉತ್ತಮ ಇದಿದೆ, ನೆಮ್ಮದಿನಿದೆ.
ಹಾ ಅಲ್ಲ,
ನನ್ನ ಲೆಕ್ಕದಲ್ಲಿ ಸ್ವಲ್ಪ ಆದ್ರೂ ಕೋಳಿ ಫಾರ್ಮು ಖಾಲಿ ತೋಟನೇ ಖಾಲಿ ಇಲ್ಲಾಂದ್ರೆ ದನ ಸಾಕಾಣಿಕೆನೇ ಮಾಡ್ತಾ ಹೋದ್ರೆ ಅದಕ್ಕೆ ಅಷ್ಟು ಇದಿರಲ್ಲ. ಕೋಳಿ ಸಾಕಣೆ ಆದ್ರೆ ಒಟ್ಟಿಗೆನೆ ಮಾಡಿದ್ರೆ ಅವರಿಗೆ ಬೇಕಾದಂತ ಗೊಬ್ಬರದ ಸಮಸ್ಯೆ ಪ್ರಾಬ್ಲಮ್ ಇದ್ರೆ ಸರಿ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ಒಂದರಲ್ಲಿ ಈಗ ತೋಟದಲ್ಲಿ ಪ್ರಾಬ್ಲಮ್ ಆದ್ರೂ ಕೋಳಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಇಲ್ಲಾಂದ್ರೆ ಕೋಳಿಯಲ್ಲಿ ಸಮಸ್ಯೆ ಆದ್ರೂ ತೋಟದಲ್ಲಿ ಒಂದೇ ರೈತರು ಒಂದನ್ನೇ ಡಿಪೆಂಡ್ ಮಾಡೋದಕ್ಕಿಂತ ಸಮಗ್ರ ಕೃಷಿಗೆ ಹೋಗುವುದು ಉತ್ತಮ.
ಹಾ ಅಲ್ಲ, ನಿಮ್ಗೆ ಎಷ್ಟು ಜನ ಕೆಲಸದವರಿದ್ದಾರೆ?
ಒಬ್ಬರು ಇದ್ದಾರೆ ಡೇ ಟೈಮ್ಗೆ ಮಾತ್ರ, ಒಬ್ಬರನ್ನ ಒಬ್ಬರಲ್ಲಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾ ಒಬ್ಬರನ್ನ ಇಟ್ಕೊಂಡು ನೀವು ಮೇಂಟೈನ್ ಮಾಡ್ತೀರಿ, ಆಗ್ತದಾ ಒಬ್ಬರನ್ನ ಇಟ್ಕೊಂಡು?
ಅಂದ್ರೆ ಕ್ಲೀನಿಂಗ್ ಟೈಮಿಗೆ ಸ್ವಲ್ಪ ಜನ ಹಾಕ್ತಿವಿ, ಮತ್ತೆ ಅಂಥದ್ದೇನು ಕೆಲಸ ಇಲ್ಲ ಅದರಲ್ಲಿ.
ಹಾ ಈಗ ಒಬ್ಬ ರೈತ ಸ್ವಲ್ಪ ಒಂದು ಒಂದು ಸಾವಿರ ಅಡಿಕೆ ಇಂಥದ್ದೆಲ್ಲ ಇಟ್ಕೊಂಡು ಮಾಡೋದಾದ್ರೆ ಲೇಬರ್ ಇಲ್ಲದೆ ಎಷ್ಟು ಕೋಳಿಯನ್ನು ಹಾಕಬಹುದು?
ಒಂದು ಐದು ಸಾವಿರ ತನಕ, ಐದು ಸಾವಿರ ಕೋಳಿ ತನಕ
ಹಾ
ಲೇಬರ್ ಹಾಕದೆ ಮಾಡ್ಬೋದು. ನಿಮ್ಗೆ ಇದರಲ್ಲಿ ಪ್ಲಸ್ ಮೈನಸ್ ಏನು ಪ್ರಾ ಜಾಸ್ತಿ ಪ್ರಾಬ್ಲಮ್ ಇಂಟಿಗ್ರೇಷನ್ ಆದ್ರಿಂದ ನಮ್ಗೇನು ಪ್ರಾಬ್ಲಮ್ ಏನು ಕೈಯಿಂದ ಏನು ಹೋಗುದಿಲ್ಲ.
ಹ್ಮ್
ಆದ್ರೂ ಏನು ಪ್ಲಸ್ ಮೈನಸ್ ಏನಿದ್ರು ಒಂದು ಬ್ಯಾಚಲ್ಲಿ ಪ್ರಾಬ್ಲಮ್ ಆದ್ರೂ ನಲವತ್ತೈದು ದಿನದಲ್ಲಿ ರಿಸಲ್ಟ್ ಸಿಗ್ತದೆ.
ಹ್ಮ್
ನಲವತ್ತೈದು ದಿನದಲ್ಲಿ ಯಾವ ಕೃಷಿಯಲ್ಲೂ ನಿಮ್ಗೆ ರಿಸಲ್ಟ್ ಸಿಕ್ಕಲ್ಲ.
ಅಲ್ಲ,
ಆ, ನಾವು ಈಗ ಭತ್ತ ಕೃಷಿ ಮಾಡಿದ್ರು ಒಂದು ನಾಲ್ಕು ತಿಂಗಳು ಬೇಕು.
ಹಾ
ಆ, ಇದರಲ್ಲಿ ಅಂಥದ್ದೇನು ಪ್ರಾಬ್ಲಮ್ ಬರುವಂಥದ್ದು ಏನಿಲ್ಲ. ಸರ್ಕಾರದಿಂದ ನಾವು ಇದಕ್ಕೇನು ವಿಶೇಷವಾಗಿ ಏನು ಸಪೋರ್ಟ್ ಇಲ್ಲ. ಅಂದ್ರೆ
ಹ್ಮ್ ಏನ್ ಹೇಳ್ತಾರೆ ಅಧಿಕಾರಿಗಳೆಲ್ಲ?
ಅಧಿಕಾರಿಗಳು ಖಾಲಿ ಕೃಷಿ ಕೃಷಿ ಇಲಾಖೆ ಇಲ್ಲ ತೋಟಗಾರಿಕೆ ಇಲಾಖೆ ಹೋದ್ರೆ ಖಾಲಿ ಅವರು ತೋಟದ ಬಗ್ಗೆನೇ ಕೃಷಿ ಬಗ್ಗೆನೇ ಮಾತಾಡೋದು, ಇದು ಒಂದು ಕೃಷಿ ಅಂತ ಅವರು ಪರಿಗಣಿಸ್ತಾ ಇಲ್ಲ, ಕನ್ಸಿಡರೇ ಮಾಡ್ತಾ ಇಲ್ಲ.
ಇದನ್ನು ಕನ್ಸಿಡರೇ ಮಾಡ್ತಾ ಇಲ್ಲ.
ಅಂದ್ರೆ ಆ ನಾಟಿ ಕೋಳಿ ಒಂದು ನಾಲ್ಕು ಕೋಳಿ ಸಾಕಿ ಇದು ಮಾಡಿ, ನಾಟಿ ಕೋಳಿ ನಾಲ್ಕು ಹತ್ತು ಕೋಳಿ ಸಾಕಿ ಅದರಲ್ಲಿ ಅವನ ಜೀವನ ಹೋಗ್ಲಿಕ್ಕೆ ಇಲ್ಲ, ಸಾಧ್ಯ ಇಲ್ಲ.
ಹ್ಮ್ ಸಾಧ್ಯ ಇಲ್ಲ. ಅಲ್ಲ,
ಇದಕ್ಕೂ ಒಂಚೂರು ಅವರು ಸಪೋರ್ಟ್ ಮಾಡಿದ್ರೆ ಬಾಯ್ಲರೇ ಮಾಡ್ಬೇಕಂದ್ರೆ ಈ ತರದಲ್ಲಿ ಆ, ಊರಿನ ಕೋಳಿನೂ ಸಾಕೋದಾದ್ರೆ ಸಾಕ್ಬೋದು.
ಹಾ ಹ್ಮ್ ನಂದು ಸೇರಿ ತುಂಬಾ ಜನರದ್ದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೋಳಿ ನಲವತ್ತೈದು ದಿನದಲ್ಲಿ ಬೆಳೀತದೆ, ಇದಕ್ಕೆ ಸ್ಟಿರಾಯ್ಡ್ ಹಾಕ್ತಾರೆ, ಅಥವಾ ಇದಕ್ಕೆ ಒಂದು ಬೇರೆ ಯಾವುದೋ ಒಂದು ಇಲ್ಲೀಗಲ್ ಮೆಥಡ್ನ ಮುಖಾಂತರ ಅದನ್ನು ಬೆಳೆಸ್ತಾರೆ ಅಂತ ಹೇಳ್ತಾರೆ.
ಇಲ್ಲ,
ಆ, ನೀವು ಏನ್ ಹೇಳ್ತೀರಿ ಅದು ಆ ರೀತಿ ಪ್ರತಿದಿನ ಸೇವಿಸುವ ಜನರಿಗೆ?
ನಾವು ಇದೇ ಕೋಳಿನೂ ನಾವೇ ನಾವು ಸಹ ಯೂಸ್ ಮಾಡ್ತೀವಿ, ನಾವು ಸಹ ತಿಂತೀವಿ ಕೋಳಿ.
ಹ್ಮ್ ಹ್ಮ್
ಈ ಕೋಳಿ ನಾವು ನಮ್ಗೆ ಗೊತ್ತಿರೋ ಮಟ್ಟಿಗೆ ಏನು ಮೆಡಿಸಿನ್ ಏನು ಹಾಕೋದಿದ್ರು twenty days twenty one days ಒಳಗೆ ಹಾಕ್ತೀವಿ.
ಹ್ಮ್ ಹಾ
ಅನಂತರ ಕೋಳಿಗಳಿಗೆ ಏನು ಮೇಜರ್ ಏನಾದ್ರು ಪ್ರಾಬ್ಲಮ್ ಬಂದ್ರು ಕೆಲವರು ಹೇಳ್ತಾರೆ ಆಂಟಿಬಯೋಟಿಕ್ ಹಾಕ್ತಾರೆ, ಅದು ಇದು ಅದು ಏ ಆ ಥರ ಏನಿದ್ರು twenty one twenty five days ಒಳಗಡೆ ಹಾಕ್ತಾರೆ.
ಹಾ.
ಆನಂತರ ನಾವು ಮಾರ್ಕೆಟ್ಗೆ ಹಾಕುವ ಟೈಮಲ್ಲಿ ನಲವತ್ತು ನಲವತ್ತೆರಡು ದಿನ ಟೈಮಲ್ಲಿ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಲಿಫ್ಟಿಂಗ್ ಮಾಡ್ತಾರೆ, ನಾವು ಮೆಡಿಸಿನ್ ಹಾಕಲ್ಲ.
ಹ್ಮ್ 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 ಹ್ಮ್
ಆ ಥರ ಪ್ರಾಬ್ಲಮ್ ಲಾಸ್ಟ್ ಮೂಮೆಂಟಿಗೆ ಮೆಡಿಸಿನ್ ಯಾರು ಹಾಕಲ್ಲ.
ಆ ಮೆಡಿಸಿನ್ಗಳೆಲ್ಲ ಇದೆಲ್ಲ ಅದೆಲ್ಲ ಆರ್ಗ್ಯಾನಿಕ್ ಇರ್ತದೆ, ಅದು ಕೆಮಿಕಲ್ ಇರ್ತದೆ.
ಆ, ಜಾಸ್ತಿಯಾಗಿ ಆರ್ಗ್ಯಾನಿಕ್ ಇರ್ತವೆ.
ಹಾ
ನಮ್ಮ ಹತ್ರ ಅಲ್ಲಿ ನೋಡಿ ಅಲ್ಲೊಂದು ಬಾಕ್ಸ್ ಮೆಥಡ್ ಉಂಟು ನೋಡಿ, ಸಿ ಆರ್ ಡಿ ಅಂತ, ಅದು ಪ್ಯೂರ್ಲಿ ಆಯುರ್ವೇದಿಕ್.
ಹಾ ಅಂದ್ರೆ ಆಯುರ್ವೇದಿಕ್ ಹಾಕುವಂಥದ್ದು.
ಜಾಸ್ತಿಯಾಗಿ ಆಯುರ್ವೇದಿಕ್ ಹಾಕ್ತಾರೆ. ಯಾಕಂದ್ರೆ ನಮ್ಗೆ ಮೇಜರ್ ಪ್ರಾಬ್ಲಮ್ ಬರುವಂತ ಲಾಸ್ಟ್ ಮೂಮೆಂಟಿಗೆ, ಲಾಸ್ಟ್ ಸ್ಟೇಜ್ಗೆ ಪ್ರಾಬ್ಲಮ್ ಬಂದ್ರೆ ಲಿಫ್ಟ್ ಮಾಡಿಸ್ತೀವಿ.
ಹಾ
ಆ, ಅಂದ್ರೆ ಅವರು ಹೋಗಿ ಕೊಡೋದು ಅವರು ಕಸ್ಟಮರ್ ನೋಡ್ಬೇಕಲ್ಲ, ಅಲ್ಲಿ ಕೊಂಡೋಗಿ ಅವರಿಗೆ ಮತ್ತೊಂದು ಎಫೆಕ್ಟ್ ಆಗಬಾರ್ದಲ್ಲ ಯಾರಿಗೂ.
ಹೌದೌದೌದೌದು.
ಮನುಷ್ಯ ತಿನ್ನುವಂಥದ್ದು, ನಾವು ಅದನ್ನು ಆ ತರ ಹಾಳು ಮಾಡಿ ಏನೋ ಆಂಟಿಬಯೋಟಿಕ್ ಹಾಕಿ ಕೊಡುವಂಥದ್ದಲ್ಲ.
ಅಲ್ಲ.
ಅದು ಜನರಲ್ಲೊಂದು ಮಾನಸಿಕವಾಗಿ ಕೂತ್ಕೊಳ್ಳಿ. ಆ ಬಾಯ್ಲರ್ ಕೋಳಿಯಲ್ಲಿ ಎಲ್ಲ ಮೆಡಿಸಿನ್ ಹಾಕಿ ಕಳಿಸ್ತಾರೆ ಅಂತ, ಮೆಡಿಸಿನ್ ಯಾರು ಹಾಕೋದಿಲ್ಲ. ಮತ್ತೆ ನಾವು ರೋಗ ನಿರೋಧಕ ಜಾಸ್ತಿ ಫಸ್ಟಿಗೆ ಕೊಡೋದಿದ್ರು ಟ್ವೆಂಟಿ ಒನ್ ಡೇಸ್ನ ಮುಂಚೆ ಒಂದು ವ್ಯಾಕ್ಸಿನ್ ಎಲ್ಲ ಮಾಡ್ತಾರೆ ಅಷ್ಟೇ, ಬಿಟ್ರೆ ಬೇರೆ ಏನು ಮಾಡುದಿಲ್ಲ.
ಹಾ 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 ಅಂದ್ರೆ ಲೀಗಲ್ ಪ್ರೊಸೆಸ್ಗಳೆಲ್ಲ ಇರ್ತದೆ. ಯಾಕಂದ್ರೆ ಈ ಕೋಳಿಯಿಂದ ಏನಾದ್ರು ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ ಅದಕ್ಕೆ ಯಾರು ಬೇಕಾದ್ರೂ ಕೇಸ್ ಮಾಡ್ಬೋದು, ಅದು ಚೆಕ್ ಮಾಡ್ಬೋದು, ಲ್ಯಾಬ್ಗಳಿಗೆ ಹೋಗ್ಬೋದು, ಹೌದಲ್ವಾ?
ಕೇಸ್ ಮಾಡೋದು ಏನು ಪ್ರಾಬ್ಲಮ್ ಇಲ್ಲ. ಹೌದೌದು.
ಆ ಕೋಳಿಯಲ್ಲಿ ಅಂತದೊಂದು ಅಂಶ ಇದೆ ಅಂತ ಹೇಳಿದ್ರೆ ಮೋಟ್ ಮಾಡುವಂಥದ್ದು ಅಂತಲ್ಲ. ಆದ್ರೆ ಜನರು ಹೆಚ್ಚು ನೈಂಟಿ ಪರ್ಸೆಂಟ್ ಇದೆ ಅಲ್ವಾ?
ಅಲ್ಲ, ನಾವು ವಿಷಕಾರಿ ವಿಷಕಾರಿ ಏನಾದ್ರೂ ಕೊಟ್ರೆ ನಮ್ಗಿಂತ ಬೇಗ ಎಫೆಕ್ಟ್ ಆಗುವಂತದ್ದು ಅವುಗಳಿಗೆ.
ಹೌದೌದು ಹೌದು,
ನಾವು ವಿಷ ಅದಕ್ಕೆ ತಿನ್ನಿಸಿದ್ರೆ ಹೆಚ್ಚು ಹೊತ್ತು ಬದುಕಲಿಕ್ಕಿಲ್ಲ ಅದು.
ಕರೆಕ್ಟ್ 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 ಹೌದೌದು ಹೌದು ಹೌದು,
ಆ ನಮ್ ಕೋಳಿಗೆ ಎಷ್ಟು ಬೇಕು ಮೆಡಿಸಿನಿಗೆ ಒಂಚೂರು ಡೋಸಸ್ ಡಿಫ್ರೆನ್ಸ್ ಆದ್ರೂ ಸಾಯ್ತವೆ ಅವು.
ಡಮಾರ್ ಆಗ್ತದೆ.
ಹಾ, ಅಂತದ್ದು ನಾವು ಹಾಕಿ ನಾವು ಸಾಯಿಸ್ಲಿಕ್ಕೆ ನಾವೇ ತಯಾರಿಲ್ಲ.
ದಿನೇಶ್ ಶೆಟ್ರ ಭತ್ತದ ಗದ್ದೆಯಲ್ಲಿದ್ದೇನೆ. ದಿನೇಶ್ ಅಣ್ಣ, ಒಟ್ಟು ಎಷ್ಟು ಗದ್ದೆ ಇದೆ ಇದರಲ್ಲಿ?
ಮೂರು ಗದ್ದೆ ಇದೆ, ಮೂರು ಗದ್ದೆ ಒಂದೂವರೆ ಎಕರೆ ತನಕ ಉಂಟು.
ಹಾ, ಒಂದೂವರೆ ಎಕರೆವರೆಗೆ.
ಹಾ,
ಈಗ ಇವತ್ತು ತುಂಬಾ ಈಸಿ ಕೆಲಸ ಏನು ಅಂತ ಹೇಳಿದ್ರೆ, ಪೇಟೆಗೆ ಹೋಗೋದು, ಇಪ್ಪತ್ತೈದು ಕೆಜಿ ಅಕ್ಕಿ ತರೋದು, ಮನೆಯಲ್ಲಿ ತಂದಿಡೋದು, ಊಟ ಮಾಡೋದು. ಅಂಥದ್ರಲ್ಲಿ ನೀವು ಯಾಕೆ ಈ ಕಷ್ಟದ ಈ ಭತ್ತದ ಗದ್ದೆಯನ್ನು ಮಾಡ್ತಾ ಇದ್ದೀರಿ?
ಅಂದ್ರೆ ನಮ್ಮ ನಮ್ಗೆ ಅದು ಆ, ದನದ್ದು ಸೆಗಣಿ ಅದು ಎಲ್ಲ ಯೂಸ್ ಆಗ್ತದೆ ನಮ್ಗೆ.
ಹ್ಮ್
ರೀ ನಮ್ಗೆ ನಮ್ಗೆ ಭತ್ತದ್ದು ಕೃಷಿಯಿಂದ ಅದು ಬ- ಬೈ ಹುಲ್ಲು ದನಕ್ಕೆ ಆಗ್ತದೆ.
ಹಾ
ರಿಪೀಟ್ ಒಂದು ಸೈಕಲ್ ತರ ಯೂಸ್ ಮಾಡ್ತೇವೆ ನಾವು ಅದನ್ನು.
ಹಾ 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 ಹಾ
ಸೆಗಣಿ ಗದ್ದೆಗೆ ಹಾಕಿ ಅದರಿಂದ ಅದು ರಿಪೀಟ್ ನಮ್ಗೇನೆ.
ಹೌದು, ಅಂದ್ರೆ ಇದೊಂದು ಸರ್ಕಲ್ ಟೈಪ್ ಅಲ್ಲಿ ಬೈಹುಲ್ಲು ಭತ್ತಕ್ಕೆ ದನಕ್ಕೆ ಯೂಸ್ ಆಗುತ್ತೆ, ದನದ ಸೆಗಣಿ ಇದಕ್ಕೆ ಯೂಸ್ ಆಗುತ್ತೆ ಅಲ್ಲ,
ಹೌದು. ಹಾ, ದನ ಸೆಗಣಿ ಸ್ಲರಿ ಎಲ್ಲ ಇದಕ್ಕೆ ತೋಟಕ್ಕೆ ಹಾಕ್ತೀವಿ.
ತೋಟಕ್ಕೆ ಉಪಯೋಗ ಆಗ್ತದೆ. ಆ, ಹೇಗೆ ಇದೆ ಇಳುವರಿ ಎಲ್ಲ?
ಇಳುವರಿ ಈಗ ಇದು ಜೂನ್ ಟೈಮು, ಇದರಲ್ಲಿ ನಾವು ಆ, ಬಿತ್ತನೆ ಮಾಡಿದ್ದು, ನಾಟಿ ಮಾಡಲಿಲ್ಲ.
ಹ್ಮ್ ಹಾ.
ನಾಟಿ ಮಾಡಿದ್ರಿಂದ ಜಾಸ್ತಿ ಮಳೆ ಬರ್ತದೆ, ನೀರು ಜಾಸ್ತಿ ನಿಲ್ತದೆ, ನಮಗೆ ಗೊಬ್ಬರ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಲಿಕ್ಕೆ ಆಗುದಿಲ್ಲ.
ಹಾ. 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 ಹಾ.
ಅದಕ್ಕಾಗಿ ಈ ಟೈಮಲ್ಲಿ ನಾವು ಜಾಸ್ತಿ ಹೆಚ್ಚು ಒತ್ತು ಕೊಡುದಿಲ್ಲ.
ಹಾ.
ನೆಕ್ಸ್ಟ್ ಕೊಳಕೆ ಮಾಡೋದರಲ್ಲಿ ನಾವು ನಾಟಿ ಮಾಡ್ತೇವೆ, ಅದರಲ್ಲಿ ಇಳುವರಿ ಜಾಸ್ತಿ ಬರ್ತದೆ ಇದಕ್ಕಿಂತ.
ಅಲ್ಲ, ಜಾಸ್ತಿ ಬರ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾಟಿ ಮಾಡೋದು ಮತ್ತೆ ಬಿತ್ತುದು ಅಂತ ಹೇಳಿದ್ರೆ, ಬಿತ್ತುದು ಅಂತ ಹೇಳಿದ್ರೆ ಖಾಲಿ ಭತ್ತವನ್ನು ಇಲ್ಲಿ ಚೆಲ್ತಾ ಹೋಗುವಂಥದ್ದು. ನಾಟಿ ಮಾಡೋದಕ್ಕೆ ಟ್ರ್ಯಾಕ್ಟರ್ ಕೆಲಸಕ್ಕಿಂತ ಹೆಚ್ಚು ಖರ್ಚುಗಳಾಗ್ತದಲ್ಲ, ಕರೆಕ್ಟ್ ಅಲ್ಲ?
ಹಾ, ಖರ್ಚು ಜಾಸ್ತಿ, ಖರ್ಚು ಜಾಸ್ತಿ, ಇಳುವರಿ ಜಾಸ್ತಿ. ಇದರಲ್ಲಿ ಇಳುವರಿ ಕಡಿಮೆ ಆದ್ರೂ ಖರ್ಚು.
ಹಾಗೆ ಸಮಗ್ರ ಕೃಷಿಯಲ್ಲಿ ಅಡಿಕೆಯನ್ನು ಕೂಡ ಮೇಂಟೈನ್ ಮಾಡ್ತಿದ್ರಿ. ಒಟ್ಟು ಎಷ್ಟು ಅಡಿಕೆ ಮರಗಳಿದೆ ನಿಮ್ಮ ಹತ್ರ?
ಐನೂರು ಗಿಡ ಇದೆ, ಐನೂರು ಐನೂರೈವತ್ತು ಗಿಡ ಇದೆ.
ಹೇಗಿದೆ?
ಫಸಲು ಒಳ್ಳೆ ಇದೆ ಈ ಸಲ.
ಹಾ.
ನಾಲ್ಕು ನಾಲ್ಕೂವರೆ ವರ್ಷ ಆಯ್ತು, ಫಸಲು ಒಳ್ಳೆ ಇದೆ, ಪ್ರಾಬ್ಲಮ್ ಏನಿಲ್ಲ.
ಹಾ. ಒಳ್ಳೆ ಬಂದಿದೆ ಅಲ್ಲ?
ಹಾ, ಮಳೆ ಇದೆ, ಇಷ್ಟು ನೀರು ನಿಂತ ಇದೆ, ತೋಟದಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹಾ. ಅಲ್ಲ?
ನಾವು ಅಂದ್ರೆ ಮೇಲ್ಗಡೆನೆ ಗಿಡ ನೆಟ್ಟಿರುವಂತದ್ದು, ಆ, ಕಾಲೇ ಇದು ಗುಳಿ ಎಲ್ಲ ತೆಗೆದು ಗಿಡ ನೆಟ್ಟಿದ್ದಲ್ಲ, ಮೇಲ್ಗಡೆನೆ ನೆಟ್ಟಿರುವಂತದ್ದು.
ಹಾ. ಹೌದಾ? ಇದಕ್ಕೆ ಮೇಲ್ಗಡೆ ಇರುವುದಾ?
ಹಾ,
ಓ, ಇದು ಯಾಕೆ ಗುಂಡಿ ತೆಗಿಲಿಲ್ಲ?
ಗುಂಡಿ ಅಂದ್ರೆ ಕೊಳೆ ರೋಗ ಬಾಧೆ ಜಾಸ್ತಿ ಆಗ್ತದೆ, ನೀರು ನಿಲ್ತದೆ, ಮತ್ತೆ ಖರ್ಚು ಜಾಸ್ತಿ.
ಹಾ. ಹಾ.
ಅದಕ್ಕಾಗಿ ಡೈರೆಕ್ಟ್ ಮೇಲೆ ನೆಟ್ಟು ನಾ ಮಾಡಿರುವಂತದ್ದು.
ಒಟ್ಟಾರೆ ಈ ತೋಟದಲ್ಲಿ ಎಷ್ಟು ಖರ್ಚು ಮಾಡಿದಿರಿ ನೀವು?
ನಾವು ನಮ್ಮ ಕೈಯಿಂದ ಅಂತ ಒಂದು ರೂಪಾಯಿ ಖರ್ಚು ಮಾಡಿ ನಾವು ಉದ್ಯೋಗ ಖಾತ್ರಿಯಲ್ಲಿ ತೋಟ ಮಾಡಿರುವಂತದ್ದೆಲ್ಲ.
ಹಾ, ಇದು ಯಾವುದೊಂದು ಬೋರ್ಡ್ ಇತ್ತಲ್ಲ, ಅದು ಅದರದ?
ಹಾ, ಉದ್ಯೋಗ ಖಾತ್ರಿಯಲ್ಲಿ ಮಾಡಿರುವಂತದ್ದು.
ಹಾ, ಅಂದ್ರೆ ಎಲ್ಲ ಖರ್ಚುಗಳು ಸರ್ಕಾರದ ಕಡೆಯಿಂದ ಬರ್ತದೆ ಅಲ್ವಾ?
ಹಾ, ಸರ್ಕಾರದ ಕಡೆಯಿಂದ. ಹಾ,
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಲ್ವಾ?
ಹೌದೌದು.
ಹಾ, ಅದರೊಟ್ಟಿಗೆ ಇದಕ್ಕೆಲ್ಲ ಗೊಬ್ಬರಗಳಿಗೆಲ್ಲ?
ಗೊಬ್ಬರಕ್ಕೆ ನಾವು ಕೋಳಿ ಸಾಕಣೆ ಇದೆ, ಕೋಳಿ ಸಾಕಣೆಯಿಂದ ಗೊಬ್ಬರ ವರ್ಷಕ್ಕೆ ಒಂದು ಮೂರು ಸಲ ಗೊಬ್ಬರ ಕೊಡ್ತೀವಿ ಮೇಲ್ಗಡೆಯಿಂದಲೇ.
ಹಾ. ಹಾ.
ನಾವು ಅದನ್ನು ಬುಡ ಬಿಡಿಸಿ ಎಲ್ಲ ಗೊಬ್ಬರ ಕೊಡುದಿಲ್ಲ, ಮೇಲ್ಗಡೆ ಹುಲ್ಲು ಕಟ್ ಮಾಡ್ತೀವಿ, ಗೊಬ್ಬರ ಕೊಡ್ತೀವಿ.
ಹಾ. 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 ಹಾ.
ನಂತರ ಸ್ಲರಿ ಹಾಕ್ತೀವಿ, ದನದ್ದು ಸ್ಲರಿ ಇದರಲ್ಲಿ ಸ್ಪ್ರಿಂಕ್ಲರ್ ಅಲ್ಲಿ ಸ್ಪ್ರೇ ಮಾಡ್ತೀವಿ.
ಹಾ. ಹಾ, ಅಂದ್ರೆ ಒಂದು ಬೋನಸ್ ಟೈಪಲ್ಲಿ ಅಲ್ಲ?
ಹಾ, ಅದೇ.
ಅಂದ್ರೆ ಹೆಚ್ಚು ಖರ್ಚು ಮಾಡ್ಲಿಕ್ಕಿಲ್ಲ.
ಹಾ, ಖರ್ಚು ಮಾಡ್ಲಿಕ್ಕಿಲ್ಲ.
ಆದ್ರೆ ಹೊರಗಡೆ ನೀವು ದುಡ್ಡು ಕೊಟ್ಟು ಕೋಳಿ ಗೊಬ್ಬರ ಇನ್ನೊಂದು ತರೋದಾದ್ರೆ ಅದು ದೊಡ್ಡ ಖರ್ಚೆ ಅಲ್ವಾ?
ಹಾ, ಅದೇ ಅಂದ್ರೆ ನಮ್ಗೆ ನಾವು ನಮ್ಗೆ ಸೇಲ್ ಆಗಿ ಉಳಿದ್ರೆ ಆ ತರ ಹಾಕುವಂಥದ್ದು.
ಹ್ಮ್. ಹಾ ಹಾ. ಸಹಜವಾಗಿ ಶೆಟ್ರೆ, ರೈತರೆಲ್ಲ ಸಾಧಾರಣ ಒಂದು ಎರಡನ್ನು ಮಾಡ್ತಿರ್ತಾರೆ ಏನೋ ಒಂದು ಕೃಷಿಯನ್ನು. ಆದ್ರೆ ನೀವು ದನ ಕೂಡ ಸಾಕ್ತೀರಿ. ನಿಮ್ಮ ಹತ್ರ ಎಷ್ಟು ದನ ಇದೆ?
ಮೂರು ದನ ಇದೆ.
ಎಲ್ಲ ಜರ್ಸಿ ದನಗಳ?
ಇಲ್ಲ, ನಾರ್ಮಲ್ ನಾರ್ಮಲ್ ದನಗಳು ಊರಿನಿಂದ.
ನಾರ್ಮಲ್ ದನಗಳು, ಊರಿನ ದನಗಳು. ಈಗ ಹೇಗಿದೆ ಅದರದ್ದು ಲಾಭ ಹೇಗೆ ನಿಮ್ಮ ಅಂದಾಜಲ್ಲಿ?
ನಮ್ಗೆ ಮನೆ ಖರ್ಚಿಗೆ ಬೇಕಾದಷ್ಟು ಹಾಲು ತೆಗೆದು ಮತ್ತು ಅದರ ಆ ದನಗಳಿಗೆ ಬೇಕಾದಷ್ಟು ಖರ್ಚು ಎಷ್ಟಿದೆ ಅಷ್ಟಕ್ಕೆ ನಾವು ಹೊರಗಡೆ ವ್ಯಾಪಾರ ಮಾಡ್ತೀವಿ.
ಹ್ಮ್. ಕೊಡ್ತೀರಿ? ಎಷ್ಟು ಕೊಡ್ತೀರಿ ಹೊರಗಡೆ?
ಒಂದು ಐದು ಲೀಟರ್ ತನಕ ಡೈಲಿ ಹೊರಗಡೆ ಕೊಡ್ತೀವಿ.
ಕೊಡ್ತೀರಿ.
ದನದ ಅವುಗಳಿಗೆ ಎಷ್ಟು ಕೊಡ್ತೇವೆ, ಒಂದೊಂದ್ಸಲ ಒಂದು ಎರಡು ದನ ಕೊಡ್ತೇವೆ, ಒಂದು ದನ ಕೊಡಲ್ಲ, ಹಾಗೆ ಅದರ ಮೇಂಟೆನೆನ್ಸ್ ಸಾಕಾಗಿದೆ.
ಹಾ.
ಮತ್ತೆ ಗೊಬ್ಬರ ನಾವು ಗೊಬ್ಬರ ಗ್ಯಾಸಿಗೆ ಹಾಕಿ ನಮ್ಮ ಮನೆಗೆ ಬೇಕಾದ ಗ್ಯಾಸ್ ಯೂಸ್ ಮಾಡ್ತೀವಿ.
ಹಾ.
ಮತ್ತೆ ಸ್ಲರಿನ ತೋಟಗಳಿಗೆ ಕೊಡ್ತೀವಿ.
ಹೌದು.
ಮತ್ತೆ ಗೊಬ್ಬರ ತೋಟಕ್ಕೆ ಬೇಕಾದಷ್ಟು ಸಾಧಾರಣ ಇಲ್ಲಿ ಇಲ್ಲಿ ಲೋಕಲ್ಗೆ ಸಾಕಾಗ್ತದೆ.
ಹ್ಮ್
ಮಿಕ್ಸ್ ಮಾಡಿ ಇದು ಮತ್ತೆ ಕೋಳಿ ಗೊಬ್ಬರ ಮಿಕ್ಸ್ ಮಾಡಿ ತೋಟಕ್ಕೆ ಕೊಡ್ತೀವಿ, ತೋಟಕ್ಕೆ ಗದ್ದೆಗಳಿಗೆ ಕೊಡ್ತೀವಿ.
ಕೊಡ್ತೀರಿ. ಈಗ ನಿಮಗೆ ಹೊರಗಿನ ಗ್ಯಾಸ್ ಅಷ್ಟೇ ಇದು ಪವರ್ ಇರ್ತದ?
ಇದು ನಮ್ಗೆ ಸಹ ಮನೆಗೆ ಸಾಕಾಗ್ತದೆ.
ಸಾಕಾಗ್ತದೆ.
ಹಾ, ಹೊರಗಿನ ಗ್ಯಾಸ್ ಮಳೆಗಾಲಕ್ಕೆ ಸ್ವಲ್ಪ ಇದು ಪ್ರೆಷರ್ ಕಡಿಮೆ ಆಗ್ತದೆ, ಆಗ ಬೇಕಾಗ್ತದೆ ಕೆಲವು.
ನೀವು ಹೊರಗಿನ ಗ್ಯಾಸ್ ತರೋದಿಲ್ಲ,
ಹಾ ಹಾ ಇಲ್ಲ ಸಾಕು.
ಹಾಕಬೇಕಾಗ್ತದೆ, ಇಲ್ಲದಿದ್ರೆ ಸಾಕಾಗ್ತದೆ. ಇದಕ್ಕೆ ಎಷ್ಟು ಖರ್ಚಾಯಿತು?
ಆ ಇದು ನಮ್ಗೆ ಇನ್ಫೋಸಿಸ್ ಇಂದ ಫ್ರೀಯಾಗಿ ಕೊಟ್ಟಿದ್ದಾರೆ, ಅಳವಡಿಸಿದ್ದಾರೆ.
ಹೌದಾ? ಹೋ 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 ಇದನ್ನು ಮಾಡಿದ್ರೆ ಎಷ್ಟು ಖರ್ಚಾಗ್ಬೋದು?
ಮಾಹಿತಿ ಇಲ್ಲ, ಒಂದು ಇಪ್ಪತ್ತು ಸಾವಿರ ತನಕ ಆಗ್ತದೆ ಒಂದು ಯೂನಿಟಿಗೆ.
ಕರೆಕ್ಟ್. ಇವತ್ತು ಕೃಷಿಕನಿಗೆ ಸಮಸ್ಯೆ ಆಗಿರುವಂಥದ್ದೇ ಏಕ ಬೆಳೆ ಅಥವಾ ಏಕ ವ್ಯವಸ್ಥೆಯ ಮುಖಾಂತರ. ಆದರೆ ನೀವು ಹೇಳ್ತಿರುವಂಥದ್ದು ಸಮಗ್ರ ಕೃಷಿಯಲ್ಲಿ ಒಂದು ಸಕ್ಸಸ್ ಇದೆ ಅನ್ನುವಂಥದ್ದನ್ನು. ಅದಕ್ಕೋಸ್ಕರ ನಿಮಗೆ ಬೇರೆ ಬೇರೆ ಕಡೆ ರೆಕಗ್ನೇಷನ್ ಎಲ್ಲ ಮಾಡಿದ್ದಾರೆ. ನಿಮಗೆ ಅದು ಉಡುಪಿ ತಾಲೂಕಲ್ಲಿ ಇದು ಸಿಕ್ಕಿರುವಂಥದ್ದು,
ಹಾ, ಕಾರ್ಕಳ ಕಾರ್ಕಳ ತಾಲೂಕು, ಹಾ, ಉಡುಪಿ ಜಿಲ್ಲೆ, ಉಡುಪಿ ಜಿಲ್ಲೆಯಿಂದ ಕೋಳಿ ಕೋಳಿ ಸಾಕಣೆಯಲ್ಲಿ ಸಮಗ್ರ ಕೃಷಿ ಪ್ರಶಸ್ತಿ, ಹಾ, ತಾಲೂಕು ಮಟ್ಟದಲ್ಲಿ
ಕಾರ್ಕಳ ತಾಲೂಕು. ಹಾ, ಕೋಳಿ ಸಾಕಣೆಗಾಗಿ ಅಲ್ಲ ತಾಲೂಕು ಮಟ್ಟದಲ್ಲಿ. ಏನನ್ನಿಸ್ತು ನಿಮಗೆ ಅದು ಪ್ರಶಸ್ತಿ ಸಿಕ್ಕಿದಾಗ?
ಸರ್ ಖುಷಿಯಾಗಿದೆ.
ಹಾ
ಆ, ಮತ್ತೆ ಇದರೊಟ್ಟಿಗೆ ಒಂದು ಹತ್ತು ಸಾವಿರ ಸಹಾಯಧನವನ್ನು ಕೊಟ್ಟಿದ್ದಾರೆ.
ಹಾ ನಾವು ತುಂಬಾ ಕಡಿಮೆ ಈ ರೀತಿಯ ಕಂಟೆಂಟ್ ನಮ್ಮ ಚಾನಲಲ್ಲಿ ಮಾಡುವಂಥದ್ದು, ನೀವು ನೋಡಿರ್ಬೋದು. ಆದರೆ ನಾವು ಇದನ್ನು ಯಾಕೆ ಮಾಡೋದು ಅಂತ ಹೇಳಿದ್ರೆ, ಎಷ್ಟೋ ಜನ ರೈತರು ಒಂದು ಎರಡು ಇಟ್ಟಿರ್ತಾರೆ, ಅಂದ್ರೆ ದನ ಸ್ವಲ್ಪ, ಅದರೊಟ್ಟಿಗೆ ಅವನಿಗೆ ಸ್ವಲ್ಪ ಇನ್ಸ್ಪೈರ್ ಆದರೆ ಇದನ್ನು ಮಾಡಲಿಕ್ಕೆ ಆಗ ಅವನಿಗೆ ಒಂದಷ್ಟು ಉಪಯೋಗ ಆಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ. ಹಾಗೆ ನೀವು ಹೊಸಬ್ರು ಮಾಡೋರಿಗೆ ಏನು ಹೇಳ್ತೀರಿ?
ಇದು ಇದರ ಖಾಲಿ ದನದ್ದು ಇಲ್ಲದ್ದು ತೋಟದ್ದು ಒಂದೇ ಇದು ಮಾಡೋದಕ್ಕಿಂತ ಎಲ್ಲದನ್ನು ಒಟ್ಟಿಗೆ ಕೃಷಿ, ಕೋಳಿ, ಕೋಳಿ ಸಾಕಣೆ, ಸಮಗ್ರ ಕೃಷಿಯನ್ನ ಅಳವಡಿಸುವುದು ಉತ್ತಮ ಅಂತ ನಮ್ಮ ಅಭಿಪ್ರಾಯ.
ಹ್ಮ್
ನಾವು ಈಗ ಜಾಸ್ತಿಯಾಗಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡಿ ಆ ಮಿಷಿನರಿ ಯಾವ ತರ ಆಪರೇಟ್ ಮಾಡೋದು, ಎಲ್ಲಿ ಸಿಗ್ತದೆ, ಏನು ಹೇಗೆ ಮಿಷಿನರಿ ಆಗ್ಲಿ ಇಲ್ಲ ಆ ಕೋಳಿ ಬಗ್ಗೆ ಆಗ್ಲಿ ಯಾವುದೇ ಒಂದು ಸಮಸ್ಯೆ ಬಂದ್ರೆ ನಾವು ಜಾಸ್ತಿಯಾಗಿ ಯೂಟ್ಯೂಬ್ ಚಾನೆಲ್ ಅನ್ನೇ ನೋಡಿ ಆ ತಿಳಿಯುವಂಥದ್ದು. ಆ ಅಂತ ಪ್ರಗತಿಪರ ಆ, ರೈತರದ್ದು ಎಲ್ಲ ಸಮ ಇದು ಮಾಡಿ ಕಳೆ ನಮಗೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ, ಅವರಿಗೆ ಆ, ನಮ್ಮ ಪರವಾಗಿ ಧನ್ಯವಾದಗಳು.
ಓಕೆ ಸರ್, ಈ ರೀತಿ ಒಂದು ಮಾಹಿತಿಯನ್ನು ಕೊಡುವಂಥದ್ದು ತುಂಬ ವಿಷಯ. ಯಾಕಂದ್ರೆ ಎಲ್ಲಿ ಹೋದ್ರೂ ಕೂಡ ಎದುರಿಸ್ತಾರೆ, ಅವು ನಿಕ್ಲೆಗೆ ಆವಂದು ಮಾರೆ, ಅವು ಭಾರಿ ಭಂಗ ಉಂಟು, ಹಾಗೆ ಹೀಗೆ ಅಂತೇಳಿ, ಹೌದಲ್ಲ?
ಹೌದು.
ಅಷ್ಟೊತ್ತಿಗೆ ಮೊದಲೇ ಮಾನಸಿಕ ಕುಗ್ಗಿರ್ತಾನೆ ರೈತ, ಕರೆಕ್ಟಾ?
ಹಾ,
ಆದರೆ ನೀವು ಒಂದು ಸುಲಭದ ದಾರಿಯಲ್ಲಿ ಮತ್ತೆ ಸರಳವಾಗಿ ನೀವು ಮಾಡೋ ಮೆಥಡ್ ಅಂತ ತೋರಿಸಿದ್ವಿ. ಆದರೆ ಇದಕ್ಕಿಂತ ತುಂಬ ವಿಷಯಗಳು ಡೆಪ್ತ್ ಇರ್ತದೆ, ಅದನ್ನು ನಿಮಗೆ ಹೇಳಲಿಕ್ಕೆ ಆಗುದಿಲ್ಲ. ಅವನವನು ಕೆಲಸ ಮಾಡುವಾಗ ಅವನಿಗೆ ಅನುಭವ ಬರ್ತದೆ, ಹೌದಲ್ವಾ?
ಹೌದು.
ಬ್ಯಾಟ್ ಇಟ್ಕೊಂಡು ಹೋಗುವವರೆಗೆ ಅವನಿಗೆ ಹೇಳ್ಬೋದು, ಅಲ್ಲಿ ಯಾವ ಬಾಲ್ ಬರ್ತದೆ ಅಂತೇಳಿ ಅವನು ಎದುರಿಸ್ಲಿಕ್ಕೆ ಗೊತ್ತಿರ್ಬೇಕು. ಕೃಷಿ ಅಂತ ಹೇಳಿದ್ರು ಹಾಗೆ ಎಲ್ಲವೂ ಅಧಿಕಾರಿಗಳು ಇನ್ನೊಂದು ಯೂಟ್ಯೂಬ್ ಯಾವ್ದು ಬೇಕಾದ್ರೆ ಹೇಳ್ಬೋದು. ಪ್ರತ್ಯಕ್ಷ ಅವನು ಕೃಷಿಗೆ ಹೋಗಿ ಅವನ ಜಾಗದಲ್ಲಿ ಜಮೀನಲ್ಲಿ ನಿಂತಾಗ ಬರುವ ಸಮಸ್ಯೆಗೆ ಅವನೇ ಅಲ್ಲಿ ಕಲಿಬೇಕು, ಅವನೇ ಅದಕ್ಕೆ ಬಾಣ ಹೊಡಿಬೇಕು, ಹೌದಲ್ವಾ?
ಮಾಡಿ.
ಆ ರೀತಿ ಒಂದು ಉತ್ತಮ ಮಾಹಿತಿ ಕೊಟ್ಟಿದ್ದೀರಿ ಸರ್, ನಿಮಗೆ ಧನ್ಯವಾದಗಳು.